ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇಂದು ದೇವಿಯ ಆರನೇ ರೂಪವಾದ ಕಾತ್ಯಾಯಿನಿ ಕುರಿತು ತಿಳಿಯೋಣ. ಚಂದ್ರಹಾಸೋಜ್ವಲಾಕಾರ ಶಾರ್ದುಲವರ ವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಗಾತಿನಿ. ಜಗನ್ಮಾತೆ ದುರ್ಗೆಯ ಆರನೇ ಸ್ವರೂಪದ ಹೆಸರು ಕಾತ್ಯಾಯಿನಿ. ಇವಳಿಗೆ ಕಾತ್ಯಾಯಿನಿ ಎಂಬ ಹೆಸರು ಬರಲು ಕಥೆಯಿದೆ. ಕಥ ಎನ್ನುವ ಓರ್ವ ಪ್ರಸಿದ್ಧ ಋಷಿ ಇದ್ದರು. ಅವರ ಪುತ್ರ ಋಷಿ ಕಾತ್ಯನಾದನು. ಇದೇ ಕಾತ್ಯನ ಗೋತ್ರದಲ್ಲಿ ವಿಶ್ವ ಪ್ರಸಿದ್ಧ ಮಹರ್ಷಿ ಕಾತ್ಯಾಯನರು ಹುಟ್ಟಿದ್ದರು. ಇವರು ಭಗವತಿ ಪದಾಂಬಿಕೆಯ ಉಪಾಸನೆ ಮಾಡ್ತಾ ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನಾಚರಿಸಿದರು. ಭಗವತಿ ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕು ಅನ್ನೋ ಇಚ್ಛೆ ಅವರಲ್ಲಿತ್ತು. ಭಗವತಿಯು ಅವರ ಪ್ರಾರ್ಥನೆಯನ್ನ ನಡೆಸಿಕೊಟ್ರು. ಕೆಲ ಕಾಲದ ನಂತರ ದಾನವ ಮಹಿಷಾಸುರನ ಆರ್ಭಟ ಪೃಥ್ವಿಯಲ್ಲಿ ಹೆಚ್ಚಾದಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಎಲ್ಲ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶವನ್ನಿತ್ತು ಮಹಿಷಾಸುರನ ವಿನಾಶಕ್ಕಾಗಿ ಓರ್ವ ದೇವಿಯನ್ನ ಉತ್ಪನ್ನ ಮಾಡಿದರು. ಮಹರ್ಷಿ ಕಾತ್ಯಾಯನರು ಮೊದಲು ಇವಳ ಪೂಜೆಯನ್ನ ಮಾಡಿದ್ರು. ಇದೇ ಕಾರಣದಿಂದ ಇವಳು ಕಾತ್ಯಾಯಿನಿ ಅಂತ ಹೆಸರನ್ನ ಪಡೆದಳು. ಮಹರ್ಷಿ ಕಾತ್ಯಾಯನರಲ್ಲಿ ಪುತ್ರಿ ರೂಪದಲ್ಲಿ ಅವತರಿಸಿದ್ದಳು ಅನ್ನೋ ಒಂದು ಕಥೆಯಾದರೆ, ಭಾದ್ರಪದ ಕೃಷ್ಣ ಚತುರ್ದಶಿಯಂದು ಇವಳು ಆವಿರ್ಭವಿಸಿ ಅಶ್ವಯುಜ ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿಯವರೆಗೆ 3 ದಿನದ ಕಾತ್ಯಾಯನ ಋಷಿಯ ಪೂಜೆಯನ್ನ ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನ ವಧೆ ಮಾಡಿದಳು. ಜಗನ್ಮಾತೆ ಕಾತ್ಯಾಯಿನಿ ಅಮೋಘ ಫಲದಾಯಿನಿಯಾಗಿದ್ದಾಳೆ. ಭಗವಾನ್ ಕೃಷ್ಣನನ್ನು ಪತಿಯಾಗಿ ಪಡೆಯಲು ವಜ್ರದ ಗೋಪಿಕೆಯರು ಕಾಳಂದಿ ಯಮುನೆಯ ತೀರದಲ್ಲಿ ಕಾತ್ಯಾಯಿನಿಯನ್ನ ಪೂಜಿಸ್ತಾ ಇದ್ರು. ಇವಳು ವಜ್ರಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಾಪನೆ ಕೂಡ ಆಗಿದ್ಲು. ಇವಳ ಸ್ವರೂಪವನ್ನೇ ಅತ್ಯಂತ ಭವ್ಯ ಹಾಗೂ ದಿವ್ಯವಾಗಿರುವುದು. ಇವಳ ಬಣ್ಣ ಬಂಗಾರದಂತೆ ಹೊಳೆಯುತ್ತದೆ. ಇವಳಿಗೆ 4 ಭುಜಗಳು. ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯಲ್ಲಿದೆ, ಕೆಳಗಿನ ಕೈ ವರ ಮುದ್ರೆಯಲ್ಲಿದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದೆ, ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವಿದೆ. ಇವಳ ವಾಹನ ಸಿಂಹವಾಗಿದೆ. ನವರಾತ್ರಿಯ ದುರ್ಗಾ ಪೂಜೆಯ 6ನೇ ದಿನ ಇವಳ ಸ್ವರೂಪದ ಉಪಾಸನೆಯನ್ನ ಮಾಡಲಾಗುತ್ತೆ. ಇವಳ ಒಂದು ಉಪಾಸನೆಯಿಂದ ಅಲೌಕಿಕ ಹಾಗೂ ತೇಜ ಮತ್ತು ಪ್ರಭಾವದಿಂದ ಯುಕ್ತನಾದಂತಹ ಮನುಷ್ಯ ಅವನ ರೋಗ, ಶೋಕ, ಸಂತಾಪ, ಭಯ ಮುಂತಾದವುಗಳಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಜನ್ಮ ಜನ್ಮಾಂತರದ ಪಾಪಗಳನ್ನು ನಾಶ ಮಾಡಲಿಕ್ಕೆ ಕಾತ್ಯಾಯನ ಉಪಾಸನೆಗಿಂತ ಸುಗಮ ಹಾಗೂ ಸರಳ ಮಾರ್ಗ ಬೇರೊಂದಿಲ್ಲ.